ನಾಯಕರ ಊರವರೆಗೂ ಉದ್ದವಾದ ಒಂದು ಗೆರೆಗಳನ್ನು ಏನು ದಾರಿಯನ್ನು ಗುರುತಿಸಿ ಅಂತ ಕೊಟ್ಟು.
ಮಾರಿನಾಯಕನಹಳ್ಳಿ ಗ್ರಾಮಕ್ಕೆ ರಸ್ತೆ ಗುರುತಿಸುವ ಬಗ್ಗೆ ತಾಲೂಕಿನ ಗಂಡ್ರಿಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 89ರಿಂದ ಮಾರಿನಾಯಕನಹಳ್ಳಿ ಗ್ರಾಮದವರೆಗೂ ರಸ್ತೆ ಗುರುತಿಸುವ ಕಾರ್ಯ ಶುಕ್ರವಾರ ನಡೆಯಿತು. ಗಂಡ್ರಿಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 89ರಿಂದ ಮಾರಿನಾಯಕನಹಳ್ಳಿ ಗ್ರಾಮದವರೆಗೂ ರಸ್ತೆ ಗುರುತಿಸುವಂತೆ ರೈತರು ಅರ್ಜಿ ನೀಡಲಾಗಿದ್ದು, ಅದರ ಆದೇಶದಂತೆ ಮುರುಗಮಲ್ಲ ಹೋಬಳಿಯ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ತಾಲೂಕಿನ ಸರ್ವೆ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲಿಸಲಾಗಿದ್ದು, ಸುಮಾರು 19 ಜನ ರೈತರು ರಸ್ತೆಯನ್ನ ಒತ್ತುವರಿ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಈ ಕುರಿತು ಮಾತನಾಡಿದ ಸರ್ವೆ ಅಧಿಕಾರಿ ಖಾದರ್ ಸಾಬ್, ತಾಲೂಕಿನ ದಂಡಾಧಿಕಾರಿಗಳ ಆದೇಶದ ಮೇರೆಗೆ ರಸ್ತೆ ಗುರುತಿಸುವ ಸಲುವಾಗಿ ಬಂದಿದ್ದು, ಸ್ಥಳವನ್ನ ಮಹಜರ್ ಮಾಡಲಾಗಿದ್ದು, ಕೆಲವು ರೈತರು ಸಾರ್ವಜನಿಕ ರಸ್ತೆಯನ್ನ ಒತ್ತುವರಿ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ರೈತರಿಗೆ ನೋಟಿಸ್ ನೀಡಿ ರಸ್ತೆಯನ್ನ ಗುರುತಿಸಲಾಗುವುದು ಎಂದು ತಿಳಿಸಿದ್ದಾರೆ. ವರದಿ ರಾಮಾಂಜನೇಯ ಎಸ್.
ಸರ್, ಈಗ ನಾವು ಸಹ ಮಾನ್ಯ ತಹಸೀಲ್ದಾರ್ ಆದೇಶದಂತೆ ದಿನಾಂಕ 19/12/2024ರಂದು ನಾವು ಈ ಊರಿಗೆ ಬಂದೆವು. ಈ ಗ್ರಾಮಕ್ಕೆ, ಗಂಡಗಾನ ಗ್ರಾಮಕ್ಕೆ ಬಂದು ನಿಜವಾಗಲೂ ಇಲ್ಲಿಂದ ಅವರು ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ ರೈತರು. ಸರ್ವೆ ನಂಬರ್ 81ರಿಂದ ಮರಿನಾಯಕನ ಊರವರೆಗೂ ಉದ್ದವಾದ ಒಂದು ಗೆರೆಗಳನ್ನು ಏನು ದಾರಿಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನಾವು ಮತ್ತು ಮಾನ್ಯ ವಿಲೇಜ್ ಗ್ರಾಮ ಲೆಕ್ಕ ಅಧಿಕಾರಿಗಳು ಇಬ್ಬರೂ ಸೇರಿ ಹಾಗೂ ಕೆಲವು ರೈತಗಳೆಲ್ಲ ಎಲ್ಲನೂ ಕೂಡಿ ಈ ಜಮೀನನ್ನು ನಾವು ಸುಮಾರು ಒಂದು 2 ಗಂಟೆಗಳ ಕಾಲ ಅದನ್ನು ಸಮೀಕ್ಷೆ ಮಾಡಿಸಿ ಒಂದು 19 ಜನ ರೈತರ ಒಂದು ಒತ್ತುವರಿದಾರರನ್ನು ಗುರುತಿಸಿದ್ದೀವಿ. ಈ ಮುಂದಿನ ಕಾಲದಲ್ಲಿ ಅವರಿಗೆಲ್ಲ ನೋಟಿಸನ್ನು ಕೊಟ್ಟು ಹಾಗೂ ಇರುವ ಒತ್ತುವರಿಯನ್ನು ನಾವು ಬಿಡಿಸ್ಬಿಡ್ತೀವಿ ಸರ್.
ಸರ್, ಎಷ್ಟು ದಿನ ಒಳಗಡೆ ರಸ್ತೆಯನ್ನು ಇದು ಮಾಡ್ಕೊತಾರೆ ಸರ್?
ಅದು ಮಾನ್ಯ ತಹಸೀಲ್ದಾರ್ ಸಾಹೇಬರು ಯಾವಾಗ ಆರ್ಡರ್ ಮಾಡ್ತಾರೋ ಆವಾಗ ಅದನ್ನು ನಾವು ಅಳತೆ ಮಾಡ್ತೀವಿ. ಅದನ್ನು ಅವರೇ ಏನಾದರೂ ಇದು ನೋಟಿಸ್ ಕೊಟ್ಟವ್ರಿಗೆ ಏನಾದರೂ ತಕರಾರು ಏನಿದ್ರೆ ಅವರು ಅಲ್ಲಿ ಸಲ್ಲಿಸ್ಕೋಬೋದು ಅಷ್ಟೇ, ಬೇರೆ ಇಲ್ಲ. ಪಬ್ಲಿಕ್ ಪ್ರಾಪರ್ಟಿ ಆಗೋದ್ರಿಂದ ಇದನ್ನು ನಾವು ಮುಂದಿನ ದಿನಗಳಲ್ಲಿ ನೋಟಿಸನ್ನು ಕೊಟ್ಟೆ ಒತ್ತುವರಿಯನ್ನು ಬಿಡಿಸ್ಬಿಡ್ತೀವಿ ಸರ್. Thank you. Okay.
ಗಂಡ್ರಗಾನಹಳ್ಳಿಯಿಂದ ಮರ್ನಾಯಕನಹಳ್ಳಿಗೆ ಕಾಲ್ದಾರಿ ಇತ್ತು, ಬಂಡಿ ದಾರಿ. ಅದಕ್ಕೆ ಸಂಬಂಧಿ ಬಗ್ಗೆ ಮಾತಾಡ್ತಾಯಿದ್ದೀವಿ. ಇವಾಗ ಸದ್ಯಕ್ಕೆ ನಮಗೆ ಅರ್ಜೆಂಟು ದಾರಿ ಬೇಕು. ಅದಕ್ಕೆ ನಾವೆಲ್ಲ ಗ್ರಾಮಸ್ಥರು ಒಟ್ಟಿಗೆ ಸೇರಿ ಎಲ್ಲ ನಿರ್ಣಯ ಮಾಡಿಕೊಂಡು ದಾರಿ ಇವಾಗ ಎಲ್ಲರೂ ಸರ್ವೆ ನಂಬರ್ಗಳು ಬಿಡುಗಡೆ ಮಾಡ್ಕೊಳ್ಳೋಕ್ಕೆ ಸಿದ್ಧರಿದ್ದಾರೆ. ಅದಕ್ಕೆ ಸರ್ಕಾರದಿಂದ ಅನುದಾನ ಬೇಕು. ಅದಕ್ಕೆ ತಾವು ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಗಂಡ್ರಗಾನಹಳ್ಳಿಯಿಂದ ಮರ್ನಾಯಕನಹಳ್ಳಿಗೆ ಕಾಲ್ದಾರಿ ಇತ್ತು. ಈ ಕಾಲ್ದಾರಿ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಸಹಕಾರದಿಂದ, ಸರ್ಕಾರದಿಂದ ಅನುದಾನ ಕೊಟ್ಟರೆ ಅದನ್ನು ಅಗಲ ಮಾಡಿಕೊಳ್ಳಲು ಎಲ್ಲ ರೈತರದ್ದೇನು ತಕರಾರಿಲ್ಲ. ಅದರಿಂದ ಸರ್ಕಾರದಿಂದ ಅನುದಾನವನ್ನು ಕೊಡಿಸಬೇಕಾಗಿ ಕೋರುತ್ತೇವೆ.